ಅವಳಿಲ್ಲ ಮನೆಯಲ್ಲಿ ರಚನೆ ಜಯಲಕ್ಷ್ಮಿ ಹರಡುಗೋಡು, ಗಾಯನ Shyamala Sampathila. ಅವಳಿಲ್ಲ ಮನೆಯಲ್ಲಿ ಏಕಾಂಗಿ ನಾನಿಂದು, ಏನು ಮಾಡಲಿ ಎಂದು ನಾನರಿಯೆನು. ಅವಳಿಲ್ಲ ಮನೆಯಲ್ಲಿ ಏಕಾಂಗಿ ನಾನಿಂದು, ಏನು ಮಾಡಲಿ ಎಂದು ನಾನರಿಯೆನು. ತವರೂರ ಸುಖದಲ್ಲಿ ಮರೆತಿರುವಳೇ ನನ್ನ, ಮನದಲ್ಲಿ ನೋವಿರುವುದನು ಹೇಳೆನು, ಮನದಲ್ಲಿ ನೋವಿರುವುದನು ಹೇಳೆನು. ಅವಳಿಲ್ಲ ಮನೆಯಲ್ಲಿ ಏಕಾಂಗಿ ನಾನಿಂದು, ಏನು ಮಾಡಲಿ ಎಂದು ನಾನರಿಯೆನು. ಮಳೆಯಿಲ್ಲ ಬರಗಾಲ ಬಂದಂತೆ ಮನವೀಗ ಪಸೆಯೊಣಗಿ ನೀರ ಸೆಲೆಯಂತಾಗಿದೆ. ಮಳೆಯಿಲ್ಲ ಬರಗಾಲ ಬಂದಂತೆ ಮನವೀಗ ಪಸೆಯೊಣಗಿ ನೀರ ಸೆಲೆಯಂತಾಗಿದೆ. ಬಾಳೆಲ್ಲ ಬರಡಾಗಿ ಗೊಂದಲದ ಗೂಡಾಗಿ ಉರಿದುರಿದು ಚಿಂತೆಯಿಂದಲಿ ಬಳಲಿದೆ, ಉರಿದುರಿದು ಚಿಂತೆಯಿಂದಲಿ ಬಳಲಿದೆ. ಅವಳಿಲ್ಲ ಮನೆಯಲ್ಲಿ ಏಕಾಂಗಿ ನಾನಿಂದು, ಏನು ಮಾಡಲಿ ಎಂದು ನಾನರಿಯೆನು. ಬಾಗಿಲಿನ ಮುಂದಿರುವ ರಂಗೋಲಿ ಮೈ ಮೇಲೆ ಕಸವನ್ನು ಮುಸುಕೆಳೆದು ನಿದ್ರಿಸುತ್ತಿದೆ. ಬಾಗಿಲಿನ ಮುಂದಿರುವ ರಂಗೋಲಿ ಮೈ ಮೇಲೆ ಕಸವನ್ನು ಮುಸುಕೆಳೆದು ನಿದ್ರಿಸುತ್ತಿದೆ. ಓಗೊಡುವ ದನಿಯಿಲ್ಲ ಯಾರನ್ನು ಕರೆಯುವುದು, ಬೇಸರವು ಮನದಲ್ಲಿ ಮನೆ ಮಾಡಿದೆ, ಬೇಸರವು ಮನದಲ್ಲಿ ಮನೆ ಮಾಡಿದೆ. ಅವಳಿಲ್ಲ ಮನೆಯಲ್ಲಿ ಏಕಾಂಗಿ ನಾನಿಂದು, ಏನು ಮಾಡಲಿ ಎಂದು ನಾನರಿಯೆನು. ಶುಚಿಯಿಲ್ಲ ಮನೆಯಲ್ಲಿ ರುಚಿಯಿಲ್ಲದಡುಗೆಯನು ಉಂಡೆನ್ನ ತನುವಿಂದು ಸೊರೆ ಸೊರಗಿದೆ. ಶುಚಿಯಿಲ್ಲ ಮನೆಯಲ್ಲಿ ರುಚಿಯಿಲ್ಲದಡುಗೆಯನು ಉಂಡೆನ್ನ ತನುವಿಂದು ಸೊರ ಸೊರಗಿದೆ. ಪಾಚಿಗಟ್ಟಿದೆ ಮನವು ಬಚ್ಚಲಿನ ಮನೆಯಂತೆ, ಅವಳಿಲ್ಲ ಎನ್ನುವ ಬಯಲಾಗಿದೆ, ಅವಳಿಲ್ಲ ಎನ್ನುವುದು ಬಯಲಾಗಿದೆ. ಅವಳಿಲ್ಲ ಮನೆಯಲ್ಲಿ ಏಕಾಂಗಿ ನಾನಿಂದು, ಏನು ಮಾಡಲಿ ಎಂದು ನಾನರಿಯೆನು. ಮನೆಯಂತೆ ಮನದಲ್ಲಿ ಮೂಲೆ ಮೂಲೆಯ ಕಸವು ಗುಡಿಸದೆಯೇ ಗಾಳಿಯಲಿ ಹಾರಾಡಿದೆ. ಮನೆಯಂತೆ ಮನದಲ್ಲಿ ಮೂಲೆ ಮೂಲೆಯ ಕಸವು ಗುಡಿಸದೆಯೇ ಗಾಳಿಯಲಿ ಹಾರಾಡಿದೆ. ಬಾನಲ್ಲಿ ನೇಸರನು ಉರಿಯನುಗುಳುವ ತೆರದಿ ತಾಪದಲ್ಲಿ ಕುದಿ ಕುದಿದು ಬೇಯುತ್ತಿದೆ, ತಾಪದಲ್ಲಿ ಕುದಿ ಕುದಿದು ಬೇಯುತ್ತಿದೆ. ಅವಳಿಲ್ಲ ಮನೆಯಲ್ಲಿ ಏಕಾಂಗಿ ನಾನಿಂದು, ಏನು ಮಾಡಲಿ ಎಂದು ನಾನರಿಯೆನು. ಎಂದು ಬರುವಳು ಆಕೆ ಕಾದಿಹೆನು ಕಾತರದಿ, ಇಂದ್ರಲೋಕದ ಸುಖವ ನನಗಿತ್ತಳು. ಎಂದು ಬರುವಳು ಆಕೆ ಕಾದಿಹೆನು ಕಾತರದಿ, ಇಂದ್ರಲೋಕದ ಸುಖವ ನನಗಿತ್ತಳು. ನಿದ್ದೆಯಿಲ್ಲದ ರಾತ್ರಿ ಹೊತ್ತು ಮಲಗಿದರೇನು, ನಗುವಿಲ್ಲ ಬೆಳಕಿಲ್ಲ ಕಗ್ಗತ್ತಲು, ನಗುವಿಲ್ಲ ಬೆಳಕಿಲ್ಲ ಕಗ್ಗತ್ತಲು. ಅವಳಿಲ್ಲ ಮನೆಯಲ್ಲಿ ಏಕಾಂಗಿ ನಾನಿಂದು, ಏನು ಮಾಡಲಿ ಎಂದು ನಾನರಿಯೆನು. ಬಳೆಗೆಜ್ಜೆ ದನಿಯಿಲ್ಲ ಗುನುಗುನಿಸೋ ಹಾಡಿಲ್ಲ, ಮನದಲ್ಲಿ ಶ್ರುತಿಲಯವು ಏರುಪೇರು. ಬಳೆಗೆಜ್ಜೆ ದನಿಯಿಲ್ಲ ಗುನುಗುನಿಸೋ ಹಾಡಿಲ್ಲ, ಮನದಲ್ಲಿ ಶ್ರುತಿಲಯವು ಏರುಪೇರು. ಬಳಿಯಲಿ ಅವಳಿಲ್ಲದಿರೆ ಬದುಕು ನಿಸ್ಸಾರ, ಸವಿಯಿಲ್ಲ ಹರಿವಿಲ್ಲ ನಿಂತ ನೀರು, ಸವಿಯಿಲ್ಲ ಹರಿವಿಲ್ಲ ನಿಂತ ನೀರು. ಅವಳಿಲ್ಲ ಮನೆಯಲ್ಲಿ ಏಕಾಂಗಿ ನಾನಿಂದು, ಏನು ಮಾಡಲಿ ಎಂದು ನಾನರಿಯೆನು. ತವರೂರ ಸುಖದಲ್ಲಿ ಮರೆತಿರುವಳೇ ನನ್ನ ಮನದಲ್ಲಿ ನೋವಿರುವುದನು ಹೇಳೆನು, ಮನದಲ್ಲಿ ನೋವಿರುವುದನು ಹೇಳೆನು, ಮನದಲ್ಲಿ ನೋವಿರುವುದನು ಕೇಳೆನು.